ಏಯ್ ಚೆಲ್ಲರ್ಲ. ಎಂತ ಗೊತ್ತಿಲ್ಲ, ಗಂಟೆ 11 ಆಯ್ತು ಅಷ್ಟೇ. ಒಂದ್ಸಲ ರೆಡಿ ಕೇಕಲ್ಲ. Hi guys.
Hi, hello, welcome back to my channel friends. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ಆರಾಮಾಗಿದ್ದೇನೆ. ಹಾಗೆ ಇವತ್ತು ನಾನು ನಿಮ್ಮನ್ನು ನಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ ಸೇರಿ ಒಂದು ಪಾರ್ಟಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಮ್ಮ ಇಲ್ಲಿ ನೈಟ್ ಡಿನ್ನರ್ ಪಾರ್ಟಿ ಇಟ್ಟಿದ್ದಾರೆ. ಸೊ ಹಾಗೆ ನಾವಿಲ್ಲಿ ಡಿನ್ನರ್ ಪಾರ್ಟಿಗೆ ಅಂತೇಳಿ ಒಂದು ಹೋಟೆಲಿಗೆ ಬಂದಿದ್ದೇವೆ. ಇಲ್ಲಿಂದ ನಾನು ನಿಮ್ಮನ್ನು ಪಡುಬಿದ್ರಿ ಬೀಚಸ್ ಕೂಡ ಕರ್ಕೊಂಡು ಹೋಗ್ತೇನೆ. ಸೊ ಇವತ್ತಿನ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ಇವರದ್ದು ಇವರ ಲೆಕ್ಕದಲ್ಲಿ ಇವತ್ತು ಪಾರ್ಟಿ ಆಯ್ತಾ?
ಧನ್ಯವಾದ.
ಇವರ ಲೆಕ್ಕದಲ್ಲಿ ಪಾರ್ಟಿ. ಮತ್ತೆ ಅವನು
अभी नहीं है, खाली है अभी, बीच का क्या भी नहीं है।
ಇಲ್ಲಿಗೆ ಈಗ ನಮ್ಮ ಊಟದ ಪಾಠವು ಮುಗಿದಿತ್ತು. ಸೊ ಇಲ್ಲಿಂದ ನಾವು ಹೊರಟಿದ್ದೇವೆ ಪಡುಬಿದ್ರೆ ಬೀಚ್ ಉತ್ಸವಕ್ಕೆ. ಸೊ ಅಲ್ಲಿ ಏನೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ ನಾವು, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತೇಳಿ ಅದನ್ನು ಕೂಡ ತೋರಿಸ್ತೇನೆ. ನನ್ನ ಜೊತೆ ನೀವು ಕೂಡ ಎಂಜಾಯ್ ಮಾಡಿ. ಬನ್ನಿ ಹೋಗೋಣ. ಇಲ್ಲಿ ನನಗೆ ನಸೀಮಾ ಸಿಕ್ಕಿದ್ಲು. ಇವಳದಂತೂ ನಿಮಗೆ ಪರಿಚಯ ಖಂಡಿತ ಇರುತ್ತೆ. ಹಾಯ್ ಗಾಯ್ಸ್ ಅಂತ ಹೇಳಿ ಫೇಮಸ್ ಆದವಳು ಇವಳು. ಸೊ ಇವಳು ಕೂಡ ಇಲ್ಲಿ ಸಿಕ್ಕಿದ್ಲು.
ರೆಡಿ ಕೇಕಲ್ಲ. Hi guys. ಎಲ್ಲಿ? ಅದೆಲ್ಲ ಬುಲ್ಲನಾ? ಅದೆಲ್ಲ ಬುಲ್ಲನಾ? ಅಯ್ಯ ಬೈಟ್ ಕೀಲಿಟ್ಟು ಬಾಡಿ ಅನ್ನತ್ತು. ಅಯ್ಯ ಬೈಟ್ ಕೀಲಿಟ್ಟು ಬಾಪು.
ಹಾ ಹಾ, ಬಾಯ್ ಬಾಯ್.
ಕಡಿ ಕಡಿ.
ಅಂಗನೆ ಹಾಕೋರು ಒತ್ತೆಲ್ ಪಲ್ಕರಿ ಇರ್ಲ ಬಾವ ಮಾರಿಂಗ ನಕ್ಕೊಂತಲ್ಲ ಹಿಂಗನೆ ಮೀಟ್ರೆ ತೆಲ್ಲೆಂದು ಪಲ್ಕರಿ ಇರ್ಲ ಅವ್ನು ನೋಕು ಅಶ್ಬಕ್ ಬೆಚ್ಚೆಂತ ಅಯ್ಯಯ್ಯ. ನೀ ಬೇಡ, ನೀನ್ ಅಪರೂಪ, ನಿನ್ನ ಕಿರ ಉಂಟು, ನೀನ್ ಅಪರೂಪ. ನೀ ಅವಳು ಬಲೆ ಹಾಕೋರ್. ಹಾಯ್ ಗಾಯ್ಸ್ ಹಾಕೋರ್.
Hi guys.
ಎಲ್ಲ ಒಟ್ಟಿಗೆ ಚೆಲ್ಲರ್ಲ ರೆಡಿ ಒನ್. ಏಯ್ ಚೆಲ್ಲರ್ಲ.
ಹನ್ನೊಂದಾಯ್ತು.
ಎಂತ ಗೊತ್ತಿಲ್ಲ, ಗಂಟೆ 11 ಆಯ್ತು ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಣ್ಣ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾವೀಗ ಮನೆ ಕಡೆಗೆ ಹೊರಟಿದ್ದೇವೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಒಂದು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.